ರೋಡಿಗಿಳಿ ರಾಧಿಕಾ, ಚಿಂದಿ ಮಾಡೆ ಚಂದ್ರಿಕಾ, ಡಬ್ಬಾಂಗುಚಿ ಆಡು ಬಾರೆ, ಡ್ಯಾನ್ಸು ಮಾಡೆ ಜಯಕ್ಕ, ಮಸ್ತ್ ಮಜಾ ಮಾಡೆ ಜಯಕ್ಕ, ಟಪಾಂಗುಚಿ ಆಡು ಬಾರೆ. ಪತಂಗವಾಗಿ ನಹರಬಲ್ಲೆ, ತರಂಗವಾಗಿ ನ ತೇಲಬಲ್ಲೆ, ನಶೆಯಲ್ಲಿ ಖುಷಿಯಾಗಿದೆ, ಹಾಡಲೇ ಕುಣಿಯಲೇ. ಇಂದು ಬಾನಿಗೆಲ್ಲ ಹಬ್ಬ ಟಡರೆನ್ ಟನ್ ಟನ್, ಇಂದು ಭೂಮಿಗೆಲ್ಲ ಹಬ್ಬ ಟಡರೆನ್ ಟನ್ ಟನ್, ಇಂದು ಜಯಕ್ಕಗೂ ಹಬ್ಬ ಟಡರೆನ್ ಟನ್ ಟನ್.
ಜಯಿ.
ಅಯ್ಯಯ್ಯೋ, ನನ್ನ ಗಂಡ ಬಂದ. ನಾ ಏನಾರ ಡ್ಯಾನ್ಸ್ ಮಾಡೋದು ನೋಡಿನಿ ಅಂದ್ರ ಮುಗದ ಹೊಕ್ಕತ್ಕತಿ, ಪಿಲ್ಯಾನೆಲ್ಲ ಉಲ್ಟಾಕತಿ. ಜಯಕ್ಕ ನಡಿ ನಡಿ. ಅವ್ವಾ ಕಾಲ, ಅವ್ವ ಎಷ್ಟು ನುಸಾಕತತೆ ಕಾಲು. ಬಂದ್ರಿ ಈಗ ಬಂದ್ರಿ, ಈಗ ನೆನಪಾದ್ನಿ ಏಂತಿ? ನನ್ನ ಕಾಲು ಅನ್ನೋದು ನೂಸಾಕತತಿಲ್ಲ, ಹಂಗ ಕುಂತ ಕೊಡವಲ್ದು, ನಿಂತ ಕೊಡವಲ್ದು, ಮಕ್ಕೊಂಡು ಕೊಡವಲ್ದು, ಏನು ಮಾಡಿ ಕೊಡವಲ್ದು, ಅಷ್ಟು ಕಾಲು ನುಸಾಕತತಿ. ನಿಮಗ್ ನಂದು ಕಬರ ಇಲ್ಲಲ್ಲ, ನನ್ನ ಹೆಂಡತಿ ಕಾಲು ಮುರ್ಕೊಂಡಾಳು, ಹೆಂಗದಾಳು ಏನು ಅನ್ನೋದು ಕಬರ ಇಲ್ಲ. ಹೋಗ್ಬಿಡ್ರಿ ಹೊರಗ ಹೋಗ್ಬಿಡ್ರಿ, ನಾ ಇಲ್ಲೇ ಸತ್ರು ಪರವಾಗಿಲ್ಲ, ನಿಮಗೇನ್ ಪರಕ ಬೀಳುದಿಲ್ಲ.
ಅಲ್ಲಿ ನಾ ಏನ್ ಮಾಡ್ಲಿ ಮತ್ತ? ಕಾಲ್ ನೋವು ಆಗೈತಿ ಕರೆ, ಅದಕ್ಕೆ ಏನ್ ಮಾಡಾಕತ್ತಿ ಈಗ? ಈಗ ಡಾಕ್ಟರ್ ಹೇಳಿ ಹೋಗ್ಯಾರಿಲ್ಲ ಮತ್ತ, ಒಂದ್ ವಾರ ರೆಸ್ಟ್ ತಗೋರಿ ಅಂತೇಳಿ, ಮತ್ತ ತಡ್ಕೋಬೇಕು. ಕಡಿಮೆ ಅಕ್ಕ ತಳು, ಏನಾಗುದಿಲ್ಲ.
ಅಯ್ಯಯ್ಯವ್ವ, ಈ ಅನ್ನ ಸಾರು ಮಾಡ್ಬಿಟ್ಲೆ ಸಾಕ್ ಸಾಕಾಗಿ ಹೋತ. ಈ ಜೈ ಒಬ್ಬಾಕಿ ಏನು ಬೇಕಂತ ಮಾಡಾಕತ್ತಾಳೋ ಏನು, ಕಾಲು ಖರೇನು ಆಗೈತೋ ಏನು ತಿಳಿಯವಲ್ದ ನಡಿ ನನಗ. ಯವ್ವ, ಎರಡ ದಿನಕ್ಕ ಹಿಂಗಾತು, ಇನ್ನು ಒಂದ್ ವಾರ ಪೂರ್ತಿ ಜೈ ಏನಾರ ಐಕಿ ಕಾಲು ಅಂತ ಮಕ್ಕೊಂಡ್ಲು ಅಂದ್ರ ಮುಗದ ಹೊಕ್ಕತಿ ನನ್ನ ಕತಿ. ಅಯ್ಯೋ ಯವ್ವ, ಅಡಿಗೆ ಮನೆ ಕೆಲಸ ಎಟ್ಟೈತೆ ಯವ್ವ, ಅನ್ನ ಸಾರು ಮಾಡುಗುಟ್ಲೇನ ಸಾಕಾತು, ಇನ್ನು ರೊಟ್ಟಿ ಗಿಟ್ಟಿ ಬಡ್ದಿದ್ನಿ ಅಂದ್ರ ಮುಗ್ದ ಹೊಕ್ಕಿತ್ತೆ ನನ್ನ ಕತಿ. ಹೋಗಿ ಬಡಿತೇನೆ ಜೈಯಿಗೆ, ಕುಂತಾಳಲ್ಲ ಕಾಲು ನೋವಾಗೈತೆ ಅಂತೇಳಿ ಕುಲೆದಾಗ ಕುಂತಾಳು, ನನಗರ ಸಾಕ್ ಸಾಕಾಗ್ ಹೋತು. ಇನ್ನು ಬಾಂಡೆ ಅದವು, ಅಡಿಗೆ ಮನೆ ನೋಡೆಯವ್ವ, ಇದನ್ನ ಇಷ್ಟು ಹರವೇತಿ, ಇದನ್ನೆಲ್ಲ ಸ್ವಚ್ಛ ಮಾಡುಗುಟ್ಲೆ ಅಂದ್ರ ಮುಗ್ದ ಹೊಕ್ಕತಿ ನನ್ನ ಕತಿ. ಈಗ ಬೇಕಿ ಶಿಲ್ಪ ಎಲ್ಲಿ ಹೋದ್ಲನ ಈಕಿ, ಈ ಹುಡುಗಿ ಒಂದು ವಾರ ಮಾಡ್ದಲ್ಲ ಅಂತತ್ ನೋಡು, ಎಲ್ಲ ನಾನ ಮಾಡ್ಲಂತತಿ. ಅಯ್ಯವ್ವ ಸಾಕಾಗ್ ಹೋತು, ಈ ಬಾಂಡೆ ರತಿಕ್ ಅಂತ ಹೇಳ್ತಂತಡಿ ಈಕಿಗೆ.
ಯವ್ವ ಇಲ್ಲದೇನ ನೀನು? ಯವ್ವ ಊಟಕ್ಕೆ ಕೊಡ್ವೆ, ನನಗೆ ಹೊಟ್ಟಸ್ತತಿ. ನನ್ ಗಂಡು ಇನ್ನ ಊಟ ಮಾಡಿಲ್ಬೇ, ಅತ್ತ ಇಬ್ಬರಿಗೂ ಹಚ್ಚಿ ಕೊಟ್ಬಿಡು. ಏನ್ ಮಾಡಿಬೇ? ಏನಿದ ಅನ್ನ ಸಾರುನ? ಅಲ್ಬೇವ ಅನ್ನ ಸಾರು ಉಣ್ಬೇಕಾ ಈಗ? ಬರೇ ಅನ್ನ ಸಾರು ಅಂದ್ರೆ ಚಲೋ ಆಗುದಿಲ್ಲ ಬೇ ಊಟಕ್ಕ. ರೊಟ್ಟಿಯಾರ ಏನಾರ ಮಾಡ್ಬೇಕಿಲ್ಲ, ಚಪಾತಿಯಾರ ಮಾಡ್ಬೇಕು, ಜೋಳದ ರೊಟ್ಟಿಯಾರ ಮಾಡ್ಬೇಕು. ಈಗ ಅನ್ನ ಸಾರು ಉಣ್ಣುದ? ಯವ್ವ ಉಣ್ಣಾಕ ಆಗುದಿಲ್ಲ ಬೇ, ನನ್ ಗಂಡಗಂತ್ರು ರೊಟ್ಟಿ ಬೇಕಾ ಬೇ, ರೊಟ್ಟಿ ಮಾಡಿಲ್ಲ ಅಂತ ಕೇಳ್ತಾನು. ಬರೀ ಅನ್ನ ಸಾರು ಮಾಡಿ ಏನ ನೀನು?
ಯವ್ವ ಅನ್ನ ಸಾರು ಮಾಡುಗುಟ್ಲೆನ ಸಾಕಾಗಿ ಹೋತ್ ನನಗ. ರೊಟ್ಟಿ ಅದು ನನ್ನ ಕಡೆ ಆಗುದಿಲ್ವಾ ಶಿಲ್ಪವ ಮಾಡಾಕ? ಬೇಕಂದ್ರೆ ನೀ ಬಡಿ ಕುತ್ಕೊಂಡ್ ರೊಟ್ಟಿ, ನನಗ್ ಕುಂತ ಬಡಿಯಾಕ ಆಗುದಿಲ್ವಾ ಯವ್ವ? ನನಗೆ ಅನ್ನ ಸಾರು ಮಾಡುಗುಟ್ಲೆನ ಸಾಕ್ ಸಾಕಾಗಿ ಹೋತು. ನಿಮ್ಮ ವೈನಿಗೆ ಆರಾಮಿಲ್ಲ ಕುಂತಾಳಲ್ಲ ಕಾಲು ನೋವಾಗಿ, ಆಯ್ಕೆ ಆರಾಮಿದ್ರೆ ರೊಟ್ಟಿ ಮಾಡಿಸ್ತಿದ್ನಿ ಕರೆ, ನನಗಾಗುದಿಲ್ವಾ? ನೀ ಮಾಡ್ತೀನ ರೊಟ್ಟಿ? ಮಾಡ್ತಿದ್ರ ಮಾಡು, ಇಲ್ಲ ಅಂದ್ರ ಅನ್ನ ಸಾರು ಉಂಡ್ರೆ ತಾಗ. ನೀನು ಒಂದ್ ಮುಂಜಾನೆ ಚಾ ಕುಡ್ದಾಕೆ ಹೋಗಿ ಹಂಗಾರ ಎಲ್ಲಿ ಹೋಗಿದ್ದಿ ನೀನು? ಮನಿ ಕಡೆ ಒಂದ್ ಲೀಟರ್ ಎಸು ನಿನಗ? ಎಲ್ಲಾ ಕೆಲಸನೂ ನಾನ ಮಾಡ್ಬೇಕನ ಒಬ್ಬಕಿನ? ಮನಿ ನೋಡಿದನ ಹರವೇತಿ, ಕಸ ಹೊಡೆದಿಲ್ಲ, ಬಾಂಡೆ ನೋಡ್ದ ಒಂದು ಬುಟ್ಟಿ ಬಾಂಡೆ ಆಗ್ಯಾವ, ಇನ್ನ ಬಾಂಡೆ ತಿಕ್ಕಿಲ್ಲ ಏನಿಲ್ಲ. ಏನ್ವಾ ನೀನು ಒಂದಿಟ್ಟು ಏನಾರ ಮಾಡ್ಬೇಕಿಲ್ಲ?
ಏನು ನಾ ಮಾಡ್ಬೇಕಾ? ನನಗಾಗುದಿಲ್ಲ ಬೇ. ನಾ ಒಂದ್ ಎರಡು ದಿನ ಆರಾಮ್ ಇರಾಕಂತ ಬಂದ್ರ ನೀ ಏನು ನನಗ ಹೇಳಾಕತ್ತಿಯಲ್ಲ ಕೆಲ್ಸಾನ? ನನಗಾಗುದಿಲ್ಲ ಬೇ. ನಾನು ನಮ್ ಗೆಳತಿ ಮನಿಗ್ ಕುಂದ್ರಾಕ್ ಹೋಗಿದ್ನಿ, ಹೊಟ್ಟೆ ಹಸಿತು ಊಟ ಮಾಡಿ ಹೋದ್ರಾತಂತೇಳಿ ಬನ್ನಿ ಬಂದ್ರ ನೀ ಏನ್ ನನಗೆ ಹೇಳಾಕತ್ತಿಯಲ್ಲ? ನನಗಾಗುದಿಲ್ಲ ಬೇವ, ಆಕಿಗೆ ಹೇಳು ವೈನಿಗೆ ಮಾಡ್ತಾಳೆ ಎದ್ದು.
ಅಯ್ಯಯ್ಯ, ಆಕಿಗೆ ಆರಾಮಿದ್ದಿದ್ರೆ ನಿನಗೆ ಯಾರು ಮಾಡಂತಿದ್ರು? ಕಾಲ್ ಮುರ್ಕೊಂಡ್ ಕುಂತಾಳಲ್ಲ, ಮತ್ತೆ ಏನ್ ಮಾಡುದು ಈಗ? ಈಗ ಆಕಿ ಕಡೆ ಹೊರೆ ಮಾಡ್ಸ್ಯಾರ ನಿನ್ನ ಗಂಡ ಬೋದನ ಮನ್ಯಾಗ ನೋಡಿ ಏನ್ ಅನ್ಕೋದಿಲ್ಲ, ಅಯ್ಯ ಸೊಸಿಗೆ ಆರಾಮಿಲ್ಲಿಕ್ಕೂ ನೋಡ್ದ ನಮ್ಮ ಅತ್ತಿ ಸೊಸಿ ಕೈಲಿ ಹೊರೆ ಮಾಡ್ಸಕತ್ತಾಳ ಅಂತೇಳಿ ಅನ್ಕೊಂಡು ನಾಳೆ ನಿನ್ನ ಗಂಡನ ಮನ್ಯಾಗ ಏನಾರ ಆದಾಗ ನಿನಗೂ ಹಂಗ ಮಾಡಕತ್ತಂದ್ರ ಏನ್ ಮಾಡ್ತಿ? ಆ ಯೋಚನೆ ಮಾಡು, ಮುಂದಿನ ಒಂದಿಟ್ಟು ಯೋಚನೆ ಮಾಡ್ಬೇಕು. ಏನಾಗುದಿಲ್ಲ ತಗೋ, ಒಂದ್ ನಾಲ್ಕ ಬಾಂಡೆ ಅದಾವು, ಅವನಷ್ಟ ತಿಕ್ಕು ನೀನು, ಕಸಾನ ಹೊಡಿತೇನಂತ ತಗೋ, ಅವಷ್ಟರ ಅವನಷ್ಟೇ ತಿಕ್ಕೊಂಡ್ ಬಂದ್ಬಿಡು ನೀನು, ನಾ ಮನೆಯೆಲ್ಲ ಕಸ ಹೊಡ್ಕೋತಾನೆ. ಇದನ್ನ ಅನ್ನ ಸಾರು ಹೋಗಿ ಕೊಡ್ತಾನಕಿ ಜೈಯಿಗೆ, ತಿಂದ ಮಕ್ಕೋವಾಳು. ಡಾಕ್ಟರ್ ಒಂದ್ ಹೇಳೋಗಾರಲ್ಲ ಮತ್ತೆ, ಎಳೆ ಕೇಳಕ ಊಟ ಮಾಡ್ರಿ, ಆರಾಮ್ ರೆಸ್ಟ್ ತಗೋರಿ ಅಂದ್ರೆ ಕಾಲ್ ಹೊಕ್ಕತ್ತೆ ಅಂತೇಳಿ. ಮತ್ತೆ ಇನ್ನೇನ್ ಮಾಡುದು, ಅದೇ ಮನ್ಯಾಗ ಮಾಡುದು. ಹೋಗಿ ಅನ್ನ ಸಾರು ಕೊಟ್ಟು ಬರ್ತಾನಕಿ ತಿನ್ವಾಳು, ನೀ ತಗೋ ಒಂದ್ ನಾಲ್ಕದ ಬಾಂಡೆ ತಿಕ್ಕೊಂಬಂದ್ ಬಿಡೋಗವ್ನು.
ಎದಕರ ಬಂದಿನ ಈ ಮನಿಗೆ ಎಲ್ಲ ನಾನ ಮಾಡೋದು. ಆರಾಮ್ ಇರಾಕಂತ ಬಂದ್ರ ಆಕಿ ಕಾಲ್ ಮುರ್ಕೊಂಡು ಈಗ ಮಕ್ಕೋಬೇಕಾ? ನನಗ ಹಚ್ತಾರೆಲ್ಲ ಹಾರೇನು.
ಜಯಿ ತಗೋರ್ಲೇ ಊಟ ತಗೋ, ಊಟ ಮಾಡಿದಂದ.
ಅತ್ತಿಯಾರ ಊಟ ತಂದ್ರೇನ? ಏನ್ ಮಾಡಿರಿ? ಅನ್ನ ಸಾರುನ? ಅತ್ತಿಯಾರ ಅನ್ನ ಸಾರು ಉಣ್ಬೇಕಾ ಈಗ?
ಅಯ್ಯ ಅನ್ನ ಸಾರು ಅಂದ್ರ ಹ್ಞೂ ಅನ್ನ ಸಾರು, ಮತ್ತೇನ್ ಉಂತೀರಿ ಎಲ್ಲಾರು? ಎಲ್ಲಾರು ಅದನ್ನ ಕೇಳಕತ್ತೀರಲ್ಲ ಅನ್ನ ಸಾರುನ ಅಂತ, ಯಾಕ ಇದು ಊಟ ಅಲ್ಲನೆ?
ಯವ್ವ ನನಗೂ ಹೊಟ್ಟೆ ಹಸ್ತತ್ ಬೇ, ನನಗೂ ಅನ್ನ ಸಾರುನ ಈಗ?
ಅಯ್ಯ ನನಗೂ ಅನ್ನ ಸಾರುನ ಅಂತ ಕೇಳಕತ್ತಿಯಲ್ಲ. ಹ್ಞೂನ್ಪಾ, ಎಲ್ಲರಿಗೆ ಅನ್ನ ಸಾರುನ. ನನಗ ರೊಟ್ಟಿ ಚಪಾತಿ ಇಂಥದ್ದೇನು ಮಾಡಕ್ ಆಗುದಿಲ್ಲಪ್ಪ. ಅನ್ನ ಸಾರು ಮಾಡೇನಿ, ಅದ್ನ ಉಣ್ರಿ. ಏನ್ ನಿನಗೊಬ್ಬ ಮತ್ತೆ ಸ್ಪೆಷಲ್ ಆಗಿ ಮಾಡ್ಕೊಡ್ಲೇನ? ಆಗುದಿಲ್ಲಯಪ್ಪ ನನಗ. ಈ ಅನ್ನ ಸಾರು ಮಾಡಕನ ಸಾಕಾಗಿ ಹೋಗೈತ್ ನನಗ, ಇನ್ನೆಲ್ ರೊಟ್ಟಿ ಚಪಾತಿ ಮಾಡಕ್ ಹೋಗ್ಲಿ ಆಗುದಿಲ್ಲಪ್ಪ ನನಗ, ಇದನ್ನ ಉಣ್ರಿ. ಇನ್ನ ಮನ್ಯಾಗ ಎಟ್ಟ ಕೆಲಸ ಐತಿ ಗೊತ್ತನ? ಬಾಂಡೆ ಒಂದ್ ಬುಟ್ಟಿ ತುಂಬ ಅದಾವು, ನಿಮ್ಮ ತಂಗಿ ತಿಕ್ಕನಂತ ತಗೊಂಡೋಗ ಹಿತ್ಲಕ್ಕ. ಕಸ ಹೊಡಿಬೇಕು, ಒಗ್ಯಾನ್ ಅದಾವು, ಇನ್ನ ಎಟ್ಟುಕೊಂಡ ಕೆಲಸ ಐತಿ. ನೀರಿಲ್ಲ ಮನ್ಯಾಗ, ಬಡ ಬಡ ಅನ್ನ ಸಾರು ಉಂಡ ನೀನು ಒಂದ್ ನಾಲ್ಕು ಕೊಡ ನೀರ್ ತಂದ್ ಹಾಕ ಬಾ, ಬಾಂಡೆನ ಒಗ್ಯಾನ ಮಾಡ್ಕೋತೇವಿ ನಾನು ನಿಮ್ ತಂಗಿ ಕೂಡಿ. ನೀ ಏನ್ ಒಂದ್ ಕೆಲಸ ಮಾಡುದಿಲ್ಲಲೇಪ ನೀನು? ಮುಂಜಾನೆ ಚಾ ಕುಡ್ದವ ಹೋದಾವ, ಈಗ ಬರಾಕತ್ತಿ ಮನಿಗೆ, ಏನದ ಹಂಗ ಮಾಡಿರ? ಬಾ ಬಾ ಲಗುನ ಬಾ, ನೀರ್ ತರ್ ಬಾ.
ಈಗ ಗೊತ್ತಾಗಕತ್ತೈತಿ ಅತ್ತಿ ಯಾರಿಗೆ. ನಾನು ಒಂದು ಕೊಡ ನೀರ್ ತರಬರ್ರಿ ಅಂತ ಹೇಳಿ ಅವ್ರಿಗೆ ಹೇಳಾಕ್ ಹೋದ್ರ ಸಾಕು, ನನ್ನ ಮಗುಗಾರ ಹೇಳಕತ್ತೀಯ ನೀನ ಮಾಡ್ಲಿ ಎಲ್ಲಾನು. ನನ್ನ ಮಗುಗ ಒಂದು ಕೆಲಸ ಹಚ್ಚಿಲ್ಲ ನಾನು, ಆವ ಗಣಮಗ ಹಂಗಾತು ಹಿಂಗಾತು ಅಂತೇಳಿ ಬಾಯಿ ಬಂದು ಮಾತಾಡತ್ತಿದ್ರು. ಈಗ ನೋಡು, ಈಗ ತಮಗ್ ಹತ್ತಿತ್ತಲ್ಲ ಮತ್ತೆ ಕೆಲಸ, ಈಗ ಹೆಂಗಂತಾರ ನೋಡು, ನೀರ್ ತಂದು ಕೊಡ್ಬಾ ಅಂತೇಳಿ. ಆಗ್ಬೇಕು ಇವಂಗ ಬಾಂಡ್ಲಿ ತಲಿ ಹಿಂಗ ಆಗ್ಬೇಕು ಇವಂಗ. ನಾ ಹೇಳಿರ ಒಂದು ಕೆಲಸ ಮಾಡ್ತಿದ್ದಿಲ್ಲ, ಈಗ ನೋಡ್ರಿ ಹೆಂಗ್ ಮಾಡ್ತಾನ, ತಾನ ಮಾಡ್ತಾನ ಈಗ.
ಯವ್ವ ನಾ ತರ್ಬೇಕಾ ಬೇ ನೀರು ಅಲ್ಬೇ?
ಅಯ್ಯ ನಾ ತರ್ಬೇಕಂದ್ರ ಮತ್ತೆ ಯಾರ್ ತರ್ಬೇಕಯ್ಯಪ್ಪ? ನನಗೆ ನೀರ್ತೈತ್ ನಂಗಾರ ಕೊಡ ಹೊರಾಕ ನಾ ತರ್ಲೇನ? ಈ ನಿಮ್ ತಂಗಿ ಕಳಸ್ಲೆ? ಆ ಅಕ್ಕಿ ಹಾಕೊಂಡ್ ಬಿದ್ಲಂದ್ರ ಏನ್ ಮಾಡುದು? ಕಾಲ್ ಗಿಲ್ ಮುರ್ಕೊಂಡ್ಲಂದ್ರ ಜೈ ಹಂಗ ಏನ್ ಮಾಡುದು? ಮತ್ತೆ ಯಾರ್ ತರ್ಬೇಕು ಈಗ ಮನ್ಯಾಗ ನೀರು? ನೀನ ಅದಿಲ್ಲ ಗಣಮಗ, ನೀನ ತರ್ಬೇಕ್ ಮತ್ತೆ. ಬಾ ಬಾ ಲಗುನ, ಮಾತಾಡ್ಕೊಂತ ನಿಂದ್ರ ಬೇಡ. ಇನ್ನ ಬಾಳ ಐತಿ ಕೆಲಸ ಮನ್ಯಾಗ ಮಾಡ್ಕೋಬೇಕು. ಬಾ ಒಂದ್ ನಾಲ್ಕು ಕೊಡ ನೀರ್ ತಂದ್ ಹಾಕ್ ಬಾ. ಜೈ ತಗೋಲೆ ಅದನ್ನ, ಊಟ ಮಾಡು.
ಯವ್ವ ಬೇ, ಯವ್ವ ನಾ ಹೇಳೋದು ಕೇಳಿಲ್ಲ ಬೇ ಯವ್ವ. ಈ ನಮ್ಮವ್ವ ನನ್ನ ಮಾತ ಕೇಳ್ಬಾಳ್ ನೋಡು, ನಾನು ನೀರ್ ತರ್ಬೇಕಾ ಈಗ?
ಶಂಕರ ಲಗುನ ಬಾ, ಅಲ್ಲೇ ಮಾತಾಡ್ಕೊಂತ ನಿಂದ್ರ ಬೇಡ, ನೀರ್ ತಂದ್ ಹಾಕ್ ಬಾ, ಬಾಂಡೆ ತಿಕ್ಬೇಕು.
ಹ್ಞೂ ಬೇ ಬನ್ನಿ.
ಹೋಗ್ ಹೋಗ್ ನೀನು ಬಾಂಡ್ಲಿ ತಲಿ ಹೋಗ್ ನೀನು, ಆಗ್ಬೇಕು ನಿನಗೆ ಹಿಂಗ ಆಗ್ಬೇಕು. ನಾ ಹೇಳಿರ ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡ್ತಿದ್ದಿಲ್ಲ, ಈಗ ನೋಡು ಹೆಂಗ್ ಹತ್ತೈತಿ ಬಿಸಿ. ಹಾ ತಾನ ತರ್ತಿ, ಹೋಗ್ತಾರ ಹೋಗ್ ನೀನು, ಗೊತ್ತಾಗ್ಬೇಕು ನಿನಗೂ ನನ್ನ ಬೆಲೆ, ಈ ಜಯಕ್ಕನ ಬೆಲೆ ಏನನ್ನೋದು ಗೊತ್ತಾಗ್ಬೇಕು ನಿನಗ. ಹಾ ಅವಾಗ ದಾರಿಗೆ ಬರ್ತೀನಿ ನೀನು. ನೋಡ್ರಿ ನೋಡ್ರಿ ನಮ್ಮ ಅತ್ತೆ ಹೆಂಗ ಬಡಬಡ್ಕೊಂಡು ಕೆಲಸ ಮಾಡಾಕತ್ತಾಳ. ಕುರ್ಚದ ಮೇಲೆ ಕುಂತ ನನ್ನ ಹಿರಿತನ ಹೇಳ್ತಿದ್ಲು. ಈಗ ನೋಡ್ರಿ ಒಂದಿಟ್ಟು ಅನ್ನ ಸಾರು ಮಾಡ್ಬಿಟ್ಲೆನ ಸಾಕಾಗಿ ಹೋಗೈತಿ. ಅದ ನಾ ಆಗಿದ್ರ ತರತರದ ಪಲ್ಯ ಮಾಡಂತಿದ್ಲು, ಚಪಾತಿ ಮಾಡಂತಿದ್ಲು, ರೊಟ್ಟಿ ಮಾಡಂತಿದ್ಲು. ಅದನ್ನ ಮಾಡ್ಲೇ ಇದನ್ನ ಮಾಡ್ಲೆ, ಅದನ್ನ ಮಾಡ್ಲೇ ಇದನ್ನ ಮಾಡ್ಲೆ ಅಂತೇಳಿ ಹಂಗ ಎಳೆಗೆ ಎಳೆಕ ಬಿಸಿ ಬಿಸಿದ್ ಮಾಡಿಸ್ಕೊಂಡು ತಿಂತಿದ್ಲು. ಈಗ ನೋಡ್ರಿ ಈಗ ಹೆಂಗ ಮಾಡಕತ್ತಾಳ ನಮ್ಮ ಅತ್ತಿ. ನನಗ ಏನು ಖುಷಿ ಆಗಾಕತ್ತಿಲ್ಲ, ಈ ನನ್ನ ಗಂಡ ಬಾಂಡ್ಲಿ ತೆಲಿಗೆ ನೀರ್ ತರಾಕ್ ಹತ್ತಾತಾರಲ್ಲ ಅದು ಬಾಳ ಖುಷಿ ಆಗಾಕತ್ತತಿ. ಅದನ್ನ ಕಣ್ಣಾರೆ ನೋಡ್ಬೇಕು ನಾನು. ಮಣ್ಣು ಒಂದಿಟ್ಟು ನನ್ನ ಕೈಯಾಗಿನ ಕೊಡ ತಗೋ ಅಂದ್ರ ತಗೋಲಿಲ್ಲವ. ಈಗ ಹೆಂಗ ನೀರ್ ಹೊರಕತ್ತಾನ ನೋಡ್ರಿ, ಹೊರ್ತಾನ ಹೊರ್ತಾನ ಒಂದ್ ವಾರ ಹಿಂಗ ಆಟ ಆಡಿಸ್ತಾನೆ ಇವ್ರನ್ನ, ಮಾಡ್ತಾನೆ ಇವ್ರನ್ನ. ಎಲ್ಲಾ ಓಕೆ. ಈ ಅನ್ನ ಸಾರು ಯಾಕೆ? ನಾನೇನ್ ಅನ್ಕೊಂಡಿದ್ನಿ ಅಂದ್ರ ನಾ ಹೇಳಿದ್ದೆಲ್ಲ ಮಾಡಿಕೊಡ್ತಾಳ ಮತ್ತಿ, ಬೇಕು ಬೇಕಂದಿದ್ದು ಮಾಡಿಸ್ಕೊಂಡು ತಿನ್ಕೊಂತ ಆರಾಮ್ ಕುಂದಿರ್ಬೋದು ಅಂತ ಮಾಡಿದ್ನಿ. ಇಲ್ಲಿ ನೋಡಿರಿ ಎಲ್ಲ ಉಲ್ಟಾಗಕತ್ತಲ್ಲಪ್ಪ, ಬರೀ ಅನ್ನ ಸಾರು ಮಾಡಿಕೊಡಕತ್ತಾಳ ಮತ್ತಿ. ಮೂರೆಳೆ ಆತೀಗ, ನೀನೇನು ಬರೀ ಅನ್ನ ಸಾರನ್ನು ಮಾಡ್ಯಾಳು, ಈಗೂ ಅನ್ನ ಸಾರನ್ನು ಮಾಡ್ಯಾಳು. ಅನ್ನ ಸಾರು ತಿಂದ್ ತಿಂದ ನಾಲಿಗೆಲ್ಲ ಇದಾಗೈತಿ. ಬ್ಯಾರೆ ಏನಾರ ಸ್ಪೆಷಲ್ ಆಗಿ ತಿನ್ಬೇಕಲ್ಲ, ಏನು ಮಾಡುದು? ಏನಾರ ಮಾಡ್ಬೇಕು. ಜಯಕ್ಕ ತಲೆ ಓಡಿಸೋದಕ್ಕೂ ಅಕ್ಕತಿ ನಿನ್ನ ಕೈಲೆ ಎಲ್ಲ ಅಕ್ಕತಿ. ಇಷ್ಟ ಮಾಡಿ ಅಂತ ಇನ್ನು ಮುಂದೆ ಮಾಡೋದೇನು? ಏನಾರ ಪಿಲ್ಯಾನ ಮಾಡು. ಆದ್ರೂ ಏನೇ ಅನ್ರಿ ಒಂಥರ ಖುಷಿ ಆಗಾಕತ್ತತ್ ನೋಡ್ ನನಗೆ. ಯಾಕಂದ್ರೆ ನನ್ನ ಗಂಡ ಕೆಲಸ ಮಾಡಕ್ ಹೊಂಟಾನು. ಗಂಡ ಕೆಲಸ ಮಾಡೋದ್ ನೋಡ್ರನ ದೊಡ್ಡ ಖುಷಿ ನನಗ. ನಮ್ಮ ಅತ್ತಿ ಅಡಿಗೆ ಮಾಡ್ಕೊಡಕತ್ತಾಳ, ಅತ್ತಿ ಮಾಡಿದ ಅಡಿಗೆ ಉಣ್ಣಾಕತ್ತಾನಿ, ಜಗ್ಗ ಖುಷಿ ಆಗಾಕತ್ತತಿ. ಒಂದ್ ವಾರ ಆರಾಮ್ ಇರ್ತಾನ ನೋಡ್ರಿ ನಾನು. ಜಾಲಿ ಜಾಲಿ ಜಕ್ಕ, ಜಾಲಿ ಜಾಲಿ.
ಅಡಿಗೆ ಮನ್ಯಾಗ ಸುಮ್ಮನೆ ನಿಂತ್ಕೊಂಡು ಅಡಿಗೆ ಮಾಡುದಂದ್ರ ಜಗ್ಗ ಬೇಜಾರಾಕತಿ. ಏನ್ ಮಾಡುದು? ಹಾ, ಹಾಡರ ಹಾಡುನ್ ತಡಿ ಒಂದ್. ಯಾ ಹಾಡ್ ಹಾಡುದು? ಯಾರ ಮ್ಯಾಲ ಹಾಡುದು? ಹಾ, ಇನ್ಯಾರ ಮೇಲೆ? ನಮ್ಮ ಅತ್ತಿ ಮೇಲೆ ಹಾಡುನು. ಈ ನಮ್ಮತ್ತಿ ಯಾಕೆ ಭೂಮಿ ಮ್ಯಾಲೆ ತಿನ್ನಾಕ ಈ ಸೊಸಿ ಜೀವ, ಮನೆ ಬಿಟ್ಟು ಹೋದ್ರ ನಮ್ಮತ್ತೆ ಈಗ್ಲೇ ಖುಷಿಯಾಗಿರ್ತೇವ್ ನಾವ. ನಮ್ಮತ್ತಿ ಯಾಕೆ ಭೂಮಿ ಮ್ಯಾಲೆ ತಿನ್ನೋಕೆ. ಅತ್ತಿಯರ, ಅತ್ತಿಯರ, ಯಾವಾಗ ಬಂದ್ರಿ ನೀವು ಅಡಿಗೆ ಮನೆಗೆ? ಆ ದೇವ್ರನ್ನ ಕೇಳಾಕತ್ತಿದ್ದಲ್ಲ, ನಮ್ಮ ಅತ್ತಿ ಯಾಕ ಈ ಭೂಮಿ ಮ್ಯಾಲ ಅಂತೇಳಿ, ಅವಾಗ ಬನ್ನಿ. ಅಯ್ಯಯ್ಯೋ, ನಮ್ಮ ಅತ್ತಿ ಕೇಳಿಸ್ಕೊಂಡ್ರ ನಾ ಹಾಡ್ ಹಾಡುದು? ಯಾವಾಗ ಬಂದ್ ನಿಂತಿದ್ರಿ ಅವ್ರ ಹಿಂದೆ? ನೋಡ್ಲೇ ಇಲ್ಲ ನಾನು. ಹಂಗ ಒಬ್ಬಕ್ಕೆ ಅದನ್ನಂತೇಳಿ ಹಾಡುದು ಕುಣಿದು ಮಾಡಾಕತ್ತಿದ್ನಿ. ಏನ್ ಹೇಳುದೇವ ಅವ್ರಿಗೀಗ? ಅತ್ಯಾರ, ನಾ ಯಾವಾಗ ಕೇಳಾಕತ್ತಿದ್ನಿ ರೀ? ಹಂಗೆಲ್ ಕೇಳಾತಿದ್ನಿ ರೀ ಅತ್ಯಾರ ನಾನು? ಹಂಗ ಕೇಳಿಲ್ ಬಿಡ್ರಿ ನಾನು. ಏ ಸೋಗ್ಲಾಡಿ, ಈ ಸೋಗ್ನ ಮಂದಿ ಮುಂದ್ ಮಾಡಿ ನೀನು, ನಾನು ಮುಂದಲ್ಲ. ನಾನು ನಿಮ್ಮ ಅತ್ತೆ ಅದನಿ. ಹಾ, ನಿನ್ನ ಸೋಗೆಲ್ಲ ಗೊತ್ತಕ್ಕ ನನಗ. ಏನ್ ಮಾಡಕತ್ತೀನಿ? ಆ, ಏನ್ ಮಾಡಕತ್ತಿ? ಅಡಿಗೆ ಮಾಡಂತೇಳಿ ನಿನ್ನ ಅಡಿಗೆ ಮನೆ ಕಳ್ಸಿರ ಹಾಡಾಡುದು ಕುಣಿದು ಮಾಡಕತ್ತಿ. ಆ, ನಮ್ಮ ಅತ್ತೆ ಆಕಿ ಭೂಮಿ ಮೇಲೆ ಅಂತೇಳಿ ನನ್ ಮೇಲೆ ಹಾಡಾಡ್ತಿ. ನಾನು ನಿನ್ ಜೀವ ತಿನ್ನಕದನಿ ಭೂಮಿ ಮೇಲೆ. ಆ, ಈಗ ಮನೆ ಬಿಟ್ಟು ಹೋದ್ರ ನೀ ಖುಷಿಯಾಗಿರ್ತಿ. ಅತ್ತಿಯಾರ, ಅದ್ ಹಂಗಲ್ರಿ, ಅದ್ ಹಾಡ್ರಿ, ಹಾಡಾಡಕತ್ತಿದ್ನಿರಿ ಅತ್ಯಾರ ನಾನು. ನಿಮಗೇನ್ ಅಂದಿಲ್ರಿಪ್ಪ ಅತ್ಯಾರ ನಾನು. ಹಾಡಿರುದ ಹಂಗೈತ್ರಿ, ಅದನ್ನ ಹಾಡಕತ್ತಿದ್ನಿರಿ ನಾನು.
ಏ ಸೋಗ್ಲಾಡಿ, ಮಂದಿ ಮುಂದೆ ಹೇಳಿದನ ಮಂದಿ ನಂಬ್ತಾರೆ, ನನ್ನ ಮುಂದಲ್ಲ. ಹಾಡಿರುದು ಹಂಗಲ್ಲ. ಹಾಡ್ ಹೆಂಗೈತಂದ್ರೆ, ಈ ಪ್ರೀತಿ ಯಾಕೆ ಭೂಮಿ ಮ್ಯಾಲೆ ಬದುಕೋಕೆ ನಾವು, ಮಣ್ಣಾದರೆ ಈ ಪ್ರೀತಿ ಇಲ್ಲಿ ಉಳಿಯಲ್ಲ ನಾವು, ಹಿಂಗೈತ್ ಹಾಡ. ನನಗೇನು ಗೊತ್ತಿಲ್ಲ ಅಂತ ಮಾಡ್ಯೇನ? ನನಗೂ ಗೊತ್ತೈತೆಲ್ಲ, ನಾನು ಪಿಕ್ಚರ್ ಎಲ್ಲ ನೋಡೇ. ನೀವು ನನ್ ಮುಂದೆ ಹೇಳಕ್ ಬಂದಾಳ. ಅದೇನ ಅಂತಾರಲ್ಲ, ಮೊಮ್ಮಗಳು ಅಮ್ಮಗ ಕೆಮ್ಮ ಕಲ್ಸಿದ್ಲಂತ. ಅಡಿಗೆ ಮಾಡಂತ ಅಡಿಗೆ ಮನೆ ಕಳ್ಸಿರ ಕುಣ್ಕೊಂತ ನಿಂತಾಳಿಲ್ಲಿ. ಲಘು ಲಘು ಅಡಿಗೆ ಮಾಡಿ ಹೊರಗೆ ಬರ್ಬೇಕಲ್ಲಿ. ಹಾ, ಕೆಲಸ ಹೊಟ್ಟೇತಿ, ಕುಣ್ಕೊಂತ ನಿಂದ್ರುದಲ್ಲಿ. ಅಡಿಗೆ ಮಾಡೋದೊಂದ್ ಬಿಟ್ಟ ಕುಣಿದು ಹಾಡುದು ಮಾಡ್ತಾಳ ಅಡಿಗೆ ಮನ್ಯಾಗ. ಬಾರಿ ಅದಾರ ಬಿಡ ನಮ್ಮ ಅತ್ತಿ. ನಮ್ಮ ಅತ್ತಿಗೆ ಯಾ ಹಾಡು ಗೊತ್ತಿಲ್ಲ ಅಂತೇಳಿ ನಾ ಹೆಂಗ ತಿರ್ಗಾ ಮುರ್ಗ ತಿರ್ಗಾ ಮುರ್ಗ ಹಾಡಕತ್ತಿದ್ ನಮ್ಮ ಅತ್ತಿ ಮೇಲೆ. ನಮ್ಮ ಅತ್ತಿಗೆ ಎಲ್ಲ ಹಾಡು ಗೊತ್ತದವು. ಆದ್ರೂ ನಾ ಏನ್ ತಪ್ಪು ಮಾಡೇನಂತ ಬೇದ್ಲಿ ನಮ್ಮ ಅತ್ತಿ? ಹೋಗ್ಲಿ ಬಿಡ್ರಿ, ಯಾವಾಗಿದ್ರು ಬೇಯುದಲ್ಲ, ನಮ್ಮ ಮನ್ಯಾಗ ನಡೀದ ಇದ. ನಮ್ಮ ಅತ್ತಿ ಬೇಯುದು, ನಾ ಬೇಸ್ಕೊಳ್ಳೋದು. ಇನ್ನ ಪುಣ್ಯಾನಂದ ಕಡಿಮೆ ಬೇದ ಹೋದ್ಲ ಮತ್ತಿ, ಇಲ್ಲ ಅಂದ್ರ ಬಾಯಿಗೆ ಬಂದಂಗ ಬೇದ. ಬರ್ಲಿ ಬರ್ಲಿ, ನಿನ್ನ ಗಂಡ ಬರ್ಲಿ, ನಿಮ್ಮ ಮಾವ ಬರ್ಲಿ, ಐತಿ ನಿನಗ ಮಾಡ್ತಾನ, ನಿನಗ ಮದ್ವಿನ ಮಾಡ್ತಾನ ನಿಂದ ಅಂತೇಳಿ ಬಾಯಿಗೆ ಬಂದಂಗ ಬೈತಿದ್ರ. ಹೋಗ್ಲಿ ಬಿಡ್ರಿ, ಇವತ್ತೊಂದ್ ಕಡಿಮೆ ಬೇದಾರ ಏನಾಗುಲ್ಲ. ಅವೇನ್ ಮೈ ಮ್ಯಾಲ್ ಮುಡ್ತಾವ? ಹ್ಮ್. ಅವ್ ಒಂಥರ ನಮ್ಮ ಅತ್ತಿ ಬೈಯುದು ನನಗ ಮೋಟಿವೇಶನಲ್ ಸ್ಪೀಚ್ ಇದ್ದಂಗ. ಅದಿರ್ಲಿಲ್ಲ ಅಂದ್ರೆ ನನಗ ವಾರನ ಮಾಡಕ್ ಮನ್ಸ್ ಬರುದಿಲ್ಲ. ಅವ್ರ ಯಾವಾಗಿದ್ರು ಬೈತಿರ್ಬೇಕು, ನಾ ಬೇಸ್ಕೋತಿರ್ಬೇಕು, ಅಂದ್ರನ ಮಜಾ.
ಏ ಸೋಗ್ಲಾಡಿ, ಆತನ ಅಡಿಗೆ ಮತ್ತ ಹಾಡುದು ಕುಣಿದು ಚಾಲು ಮಾಡಿದನ? ಇಲ್ರಿ ಅತ್ತಿಯಾರ, ಮಾಡಕತ್ತ ನಡಿಗೆ, ಇನ್ನೊಂದ್ ಚೂರ ಇದ್ ಬರ್ತೇನ್ರಿ.